ಯಾವ ಲೆವೆಲ್ ಕವರ್ ಆಗಿದ್ದೀನಿ ಅಂದರೆ ನನಗೆ ಶೆಕೆ ಆಗ್ತಾಯಿದೆ ಇವಾಗ. ಗುರು ಏನೇನು ಏನಂದರೆ ಏನು ಕಾಣ್ತಾ ಇಲ್ಲ. ಅಜ್ಜಂಗೆ ಏನಾದ್ರು ದಾರಿ ತಪ್ಪಿದೆಯಾ? ಎರಡೆರಡು ನಿಮಿಷಕ್ಕೂ ನಿಂತ್ಕೊಂಡು ನಿಂತ್ಕೊಂಡು ಹೋಗ್ತಾಯಿದೆ. ಎಷ್ಟೊಂದು ಸ್ನೋ ಬಿದ್ದಿದ್ರು ರೋಡ್ ಮೇಲಂತೂ. ಯಾವ ವೆಹಿಕಲ್ಸ್ ಇಲ್ಲ ಇವತ್ತು, ಯಾವ ಅಂಗಡಿನೂ ಅಷ್ಟೊಂದು ಬಾಗಿಲು ತೆಗ್ದಿಲ್ಲ. ಎಲ್ಲೋ ಅಲ್ಲಿ ಇಲ್ಲಿ ಒಂದೆರಡು ವೆಹಿಕಲ್ಸ್ ಕಾಣ್ತಿದ್ದವು. ಇದು ಎಷ್ಟು ನನ್ನ ಶೂ ಒಳಗಡೆ ಹೋಗ್ತಿದೆ, ಶೂನೇ ಕಾಣೋಂಗಿಲ್ಲ. ರೋಡಂತೂ ಏನೇನೋ ಕಾಣ್ತಾ ಇಲ್ಲ. ಇದು ನಾನಂತೂ ಫುಲ್ ಕವರಾಗಿ ಬಂದಿದ್ದೀನಿ. ಯಾವ ಲೆವೆಲ್ ಕವರ್ ಆಗಿದ್ದೀನಿ ಅಂದರೆ ನನಗೆ ಶೆಕೆ ಆಗ್ತಾಯಿದೆ ಇವಾಗ. ನಿಜವಾಗ್ಲೂ ನನಗೆ ಶೆಕೆ ಆಗ್ತಾಯಿದೆ. ಇವತ್ತು ಆ್ಯಕ್ಚುಲಿ ದೊಡ್ಡ ಸ್ಟಾರ್ಮ್, ವಿಂಟರ್ ಸ್ಟಾರ್ಮ್ ಫೋರ್ಕಾಸ್ಟ್ ಇತ್ತು. ಹೆಂಗೆ ಅಂದರೆ ಇಡೀ ನಾರ್ತ್ ಅಮೇರಿಕಾ ಪೂರ್ತಿ, ಟೆಕ್ಸಸ್ಸಿಂದ ಹಿಡಿದು ನ್ಯೂಯಾರ್ಕ್, Canada, Toronto ಸಾವಿರಾರು ಮೈಲಿ ದೂರ ತನಕ ಇದೆ ಸ್ಟಾರ್ಮ್. ಕಣ್ಣಿಗೆ ಹೊಡಿತಾಯಿದೆ. ನಡ್ಕೊಂಡು ಹೋಗೋಕೆ ಆಗಿಲ್ಲ ಗುರು, ಆ ಲೆವೆಲಿಗೆ ಕಾಲು ಅದಿಕ್ಕೊಂಡು ಹೋಗ್ತಾಯಿದೆ ಕೆಳಗೆ. ಇವತ್ತು ಅದಕ್ಕೆ ಅಂತಲೇ ಈ ಥರ ಶೂಸ್ ಹಾಕೊಂಡು ಬಂದೆ ನಾನು. ಹಾಕಿದ್ದು ಒಳ್ಳೇದಾಯ್ತು. ಹೆಚ್ಚು ಕಡಿಮೆ 2 ವರ್ಷ ಆಗಿತ್ತೇನಪ್ಪ ಈ ಶೂಸ್ ಹೊರಗೆ ತೆಗೆದು ನಾನು. ಎಲ್ಲ ಈ ಥರ ಸ್ನೋನೇ ಬಿದ್ದಿರಲಿಲ್ಲ, ಅಷ್ಟೊಂದು ಯೂಸ್ ಆಗ್ತಿರ್ಲಿಲ್ಲ. ಗುರು ಏನೇನು ಏನಂದರೆ ಏನು ಕಾಣ್ತಾ ಇಲ್ಲ. ಇಲ್ಲಿ ಇಲ್ಲಿ ಎಷ್ಟು ಚೆನ್ನಾಗಿ ಹುಲ್ಲು ಗಿಲ್ಲು ಎಲ್ಲ ಬೆಳ್ಕೊಂಡು ಲಾಸ್ಟ್ ಟೈಮ್ ನಾನು, ನಮ್ಮ ಹುಡುಗಿ, ನಮ್ಮ ಪಾಪು ಎಲ್ಲ ಇಲ್ಲೆಲ್ಲ ಆಟ ಆಡ್ಕೊಂಡು ಹಿಂಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇವತ್ತು ಏನಂದರೆ ಏನು ಕಾಣ್ತಾ ಇಲ್ಲ. ಗಾಳಿ ನೋಡಿ ಯಾವ ಲೆವೆಲ್ ಗಾಳಿ ಬೀಸ್ತಾಯಿದೆ. ಬೀಸೋದಕ್ಕೆ ಸ್ನೋ ಎಲ್ಲ ಹಾರ್ಕೊಂಡು ಕಣ್ಣಿಗೆ ಬೀಳ್ತದೆ ನಿಮಗೆ. ಇಂಥದ್ರಲ್ಲೂ ಗುರು ನಾಯಿ ಹಿಡ್ಕೊಂಡು ಬರ್ತಾರೆ. ಅಲ್ಲಿ ಅವನ ಎರಡು ನಾಯಿ ಹಿಡ್ಕೊಂಡು ಬಂದು ಅಡ್ಡಾಡಿಸ್ತಾವನೆ. ಪ್ರತಿದಿನ ನಾಯಿಗಳಿಗೆ ಇವ್ರು ವಾಕ್ ಮಾಡಿದ್ರು ಪರವಾಗಿಲ್ಲ, ನಾಯಿಗೆ ಮಾತ್ರ ವಾಕ್ ಮಾಡಿಸೇ ಮಾಡಿಸ್ತಾರೆ. ಹೊರ ಕರ್ಕೊಂಬಂದು ಅದಕ್ಕೆ ಕಕ್ಕ ಮಾಡಿಸಿ ಅದನ್ನು ಬಾಚಾಕೊಂಡು ಹೋಗ್ಲಿಕ್ಕೆ ಕವರ್ ತೊಗೊಂಬಂದಿರ್ತಾರೆ. ಆ ಕವರಲ್ಲಿ ಕಕ್ಕನೆಲ್ಲ ಬಾಚ್ಕೊಂಡು ತಗೊಂಡೋಗಿ ಡಸ್ಟ್ಬಿನಿಗೆ ಹಾಕ್ತಾರೆ. ಆ ಲೆವೆಲ್ ಕ್ಲೀನ್ ಮೇಂಟೈನ್ ಮಾಡ್ತಾರೆ. ಈ ಲೆಫ್ಟ್ ಸೈಡಲ್ಲಿ ನಿಮಗೆ ರೋಡ್ ಏನಾದ್ರು ಕಾಣುತ್ತಾ? ಆ ಕಾರ್ ಬರ್ತಾಯಿದೆ ಅಂತ ಕಾರನ್ನು ನೋಡಿ ರೋಡ್ ಇದೆ ಅಂತ ಅನ್ಕೋಬೇಕಷ್ಟೆ, ಇಲ್ಲಾಂದರೆ ಏನೇನು ಗೊತ್ತಾಗೋದಿಲ್ಲ. ಸೊ ಒಳ್ಳೆ ವರ್ಕೌಟ್ ಆಗುತ್ತೆ ಗುರು ಇದ್ರ ಮೇಲೆ ನಡೆದ್ರೆ.
Wow man, wow, ಏನು ಸಖತ್ತಾಗಿದೆ ಇದು. ವಾವ್. ಫಸ್ಟ್ ಆಫ್ ಆಲ್ ನೀರಂತೂ ಏನೂ ಕಾಣ್ತಾ ಇಲ್ಲ. ನೀರಿದೆ, ನೀರು ಹರಿತಾ ಇದೆ ಅಲ್ಲಿ ರೈಟ್ ಸೈಡಲ್ಲಿ ನೋಡಿದರೆ. ಒಂದು ವಾರ ಎರಡು ವಾರದಿಂದ ಟೆಂಪ್ರೇಚರ್ ಯಾವ ಲೆವೆಲಿಗಿದೆ ಅಂದರೆ full below freezing level. 0 degree ಹೋಗಲಿ, -5 -10 ತನಕ ಇತ್ತು. ಸೊ ಹಂಗಾಗಿ ಏನಾಗಿದ್ರೆ ಹೆಚ್ಚು ಕಡಿಮೆ ಅರ್ಧ ಅಡಿ ಫುಲ್ಲು ನೀರು ಐಸ್ ಆಗಿಬಿಟ್ಟಿದೆ. ಅದ್ರ ಮೇಲೆ ಇವತ್ತು ಬೆಳಿಗ್ಗೆಯಿಂದ ಸ್ನೋ ಬಿದ್ದಿದೆ. ಎಂಥ ಚೆನ್ನಾಗಿ ಕಾಣ್ತಾಯಿದೆ ಅಲ್ಲಿ ಅಲ್ಲಂತೂ. ವಾವ್ ವಾವ್ ವಾವ್, ಈ ಥರ ಅಂತ ಎಲ್ಲೂ ನೋಡಿಲ್ಲ ನಾನು. ಏನಾದರೂ ಕೆಳಗಡೆ ನೀರು ಹರಿಯೋ ಜಾಗ ಇದು ಜರಿ ಅಂತೇಳಿ ಒಂಚೂರಾದರೂ ಗೊತ್ತಾಗುತ್ತೆ. ಏನಂದರೆ ಏನು ಗೊತ್ತಾಗಲ್ಲ, ಆ ಲೆವೆಲ್ ಇದೆ. ಅಲ್ಲಿ ಬರ್ತಿರೋ ನೀರು ಅಷ್ಟೇ ಗೊತ್ತಾಗುತ್ತೆ, ಅಲ್ಲಿ ಏನು ಓಪನ್ ಇದೆಯಲ್ಲ ಅದರಿಂದ ಅಷ್ಟೇ ಅಲ್ಲಿ ನೀರಿದೆ ಜರಿ ಅಂತೇಳಿ ಗೊತ್ತಾಗುತ್ತೆ. ಇಲ್ಲಾಂದರೆ ದೇವರಾಣೆಗೆ ಏನಾದರೂ ಏನೂ ಗೊತ್ತಾಗಲ್ಲ. ಯಾವ ಅಜ್ಜಿ ಈ ಟೈಮಲ್ಲಿ ವಾಕ್ ಮಾಡ್ಕೊಂಡು ಬರ್ತದೆ? ಅಜ್ಜಿ ಅಲ್ಲ ಅಜ್ಜ. ಹಾಯ್, ನೈಸ್ ವೆದರ. ಅಜ್ಜಂಗೆ ಏನಾದ್ರು ದಾರಿ ತಪ್ಪಿದೆಯಾ? ಎರಡೆರಡು ನಿಮಿಷಕ್ಕೂ ನಿಂತ್ಕೊಂಡು ನಿಂತ್ಕೊಂಡು ಹೋಗ್ತಾಯಿದೆ. ಈ ಥರ ವೆದರಲ್ಲಿ ದೊಡ್ಡವರ ಸಣ್ಣ ಮಕ್ಕಳಾಗ್ಬಿಡ್ತಾರೆ.